ಮಂತ್ರಿ ಮಾಡಿದ್ದು. ಮಂತ್ರಿ ಹೇಳ್ಕೆಟ್ಕೊಂಡು ನಾನೇ ಟ್ರ್ಯಾಪ್ ಆಗಿದ್ದೀನಿ ಅಂತೇಳಿ ಒಬ್ಬ ಮಂತ್ರಿಗೆ ಟ್ರ್ಯಾಪ್ ಆಗ್ತಾ ಇರ್ಬೇಕಾದ್ರೆ ನಿಮ್ಮ ಕ್ಯಾಬಿನೆಟ್ ಸಚಿವರಿಗೇನೆ ಟ್ರ್ಯಾಪ್ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯವ್ರು ಏನು ಮಾಡ್ತಾ ಇದ್ದಾರೆ ಇದ್ರೊಳಗಡೆ? ಸಿದ್ದರಾಮಯ್ಯವ್ರದ್ದು ಏನು ಇದು? ಯಾವ ವಿಚಾರದಲ್ಲೂ ಇಷ್ಟೊಂದು ಏನು ಯಾವ ಸಿದ್ದರಾಮಯ್ಯ ವ್ಯಕ್ತಿತ್ವ ಅಂತ ನಾವು ಓಡಾಡ್ತಿದ್ವಲ್ಲ, ಇಷ್ಟೊಂದು ಬಲಹೀನರಾಗೋದ್ರು ಸಿದ್ದರಾಮಯ್ಯನವರು. ಸದನದೊಳಗಡೆ ನಿಂತ್ಕೊಂಡು ಹೇಳ್ತಾರೆ 89 ಕೋಟಿ ಅಷ್ಟೇ ಇದರಲ್ಲಾಗಿರೋದು, ಇದರಲ್ಲಿ ST corporation ಅಲ್ಲಿ ಅಂತ ಹೇಳ್ತಾರೆ, ವಾಲ್ಮೀಕಿ ನಿಗಮದಲ್ಲಿ ಅಂತೇಳಿ. ಏನು ಆಕ್ಷನ್ ಆಯ್ತು ನಿಮ್ಮ ಕಡೆಯಿಂದ? ಇವತ್ತು ನಿಮ್ಮ MLAಗಳೇ ಹೇಳ್ತಾ ಇದ್ದಾರೆ, ನಿಮ್ಮ ಮಿನಿಸ್ಟರ್ಗಳೇ ಹೇಳ್ತಾ ಇದ್ದಾರೆ, ಯಾರು ಮಾಡಿದ್ದಾರೆ ಅನ್ನೋದಕ್ಕೆ ಕೈ ಹೋಗ್ತಿದ್ದಾರೆ.
ಏನು ಮಾಡ್ಬೇಕು ಅವರು? ಸರ್ಕಾರ ಕಳ್ಕೋಬೇಕಾ?
ಏನ್ ನಡೀತಾ ಇದೆ?
ಅಲ್ಲ, ಅವ್ರು ಏನು ಮಾಡ್ಬೇಕು? ಸರ್ಕಾರ ಕಳ್ಕೋಬೇಕಾ?
ಅಲ್ಲಲ್ಲ, ಕಳ್ಕೊಳ್ಳೋದಲ್ಲ, ಸದನದೊಳಗಡೆಗೆ ನಡೆಯುತ್ತ ಕಂಪ್ಲೇಂಟ್ ಅವಶ್ಯಕತೆ ಇದೆಯಾ ಇದಕ್ಕೆ? ಸದನದೊಳಗಡೆ ಹೇಳಿದಕ್ಕೆ ಕಂಪ್ಲೇಂಟ್ ಅವಶ್ಯಕತೆನೇ ಇಲ್ಲ. ಅವತ್ತಿನ ಸುಯೋಮೋಟೋ ತನಿಖೆ ಶುರುವಾಗಬೇಕಿತ್ತು, ಯಾಕೆ ತನಿಖೆಗೆ ಹೋಗ್ತಾ ಇಲ್ಲ?
For your kind information Chandrashekhar ಅವರೇ, ಅವತ್ತು ಈ ವಿಷಯವನ್ನು ರಾಜಣ್ಣ ಅವರು ಪ್ರಸ್ತಾಪಿಸಿದಾಗ ವಿಪಕ್ಷಗಳ ಸಾಲಿನಿಂದ ಒಂದು ಪ್ರತಿಭಟನೆಯೂ ಬರಲಿಲ್ಲ. For your kind information, ಯಾಕೆ ಬರಲಿಲ್ಲ? ಮರುದಿನ ದಿಲ್ಲಿಯಿಂದ ಚಾಟಿ ಬೀಸಿದ ಮೇಲೆ ನೀವು ಏನು ಮೈಯಲ್ಲಿ ಬಂದವ್ರ ಥರ ಒಂದು ಪ್ರತಿಭಟನೆ ಮಾಡಿದ್ರಿ. ಓಕೆ, I appreciate. ವಿರೋಧ ಪಕ್ಷದ ಸಾಲಿನಲ್ಲಿದ್ದಾಗ ಆ ಪ್ರತಿಭಟನೆಯ ಅವಶ್ಯಕತೆ ಇರುತ್ತೆ. ನಾವು ಮಾಧ್ಯಮಗಳು ಹಿಂದಿನ ದಿನ ಮಾತನಾಡಿದ್ವಿ ಹೊರತು ನಿಮ್ಮ ಯಾವುದೇ ವಿಪಕ್ಷಗಳ ನಾಯಕರು, ನನಗನ್ಸುತ್ತೆ ಸುನೀಲ್ ಕುಮಾರ್ ಒಬ್ಬರು ಬಿಟ್ಟರು, ಯಾರೂ ಕೂಡ ಹೊರಗಡೆ ಬಂದು ಮಾತಾಡಲಿಲ್ಲ,
ಸುನಿಲ್ ಕುಮಾರ್ ಅವರು ಇನ್ಫ್ಯಾಕ್ಟ್ ಸುನಿಲ್ ಕುಮಾರ್ ಅವರು ಸಿಟ್ಟು ಮಾಡಿಕೊಂಡ್ರು ತಮ್ಮದೇ ಪಕ್ಷದ ನಡ್ಕೊಂಡ ರೀತಿಯ ಬಗ್ಗೆ.
ಸಿಟ್ಟು ಮಾಡ್ಕೊಂಡು ಹೋದರು.
ಅಶೋಕ್ ಅವ್ರು ಸರಿಯಾಗಿ ಡಿಸ್ಕಸ್ ಮಾಡಲಿಲ್ಲ ಅಂತೇಳಿ.
ಅಲ್ಲ, ಸುನೀಲ್ ಕುಮಾರ್ ಅವರು ತಕ್ಷಣ ಎತ್ತಿದ್ರು ಬಿಜೆಪಿ ಸದನ ಒಳಗಡೆನೂ ಹೊರಗಡೆನೂ ಯಾವ ಯಾವ ರೀತಿ ಹೋರಾಟಗಳು ಮಾಡ್ಬೇಕಲ್ಲ ಅದೆಲ್ಲ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದೆ.
ಅಲ್ಲ, ಹೋರಾಟ ಮಾಡಿದ ರೀತಿ ನಿಮಗೆ ಸಮಾಧಾನ ಅಂದ್ರೆ ಓಕೆ, ನಮಗೂ ಸಮಾಧಾನ ಅದು.
ಮುಂದೆ ಕೂಡ ಹೋರಾಟ ಮಾಡೇ ಮಾಡುತ್ತೆ, ಮುಂದೆ ಕೂಡ ಹೋರಾಟ ಮಾಡುತ್ತೆ.
ನಿಮಗೆ ಸಂತೋಷ ಅಂದ್ರೆ ನಮಗೂ ಸಂತೋಷ.
4-5 ದಿನ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಪ್ಲಾನ್ ಆಗ್ತಾ ಇದೆ. ಪ್ರಶ್ನೆ ಇರ್ತಕ್ಕಂಥದ್ದು, ಒಬ್ಬ ವ್ಯಕ್ತಿಯ ಕಾರಣದಿಂದ ಇಡೀ ರಾಜ್ಯದಲ್ಲಿ ಇಷ್ಟೊಂದು ಇದು ನಡೀತಾ ಇರಬೇಕಾದ್ರೆ ಇಡೀ ರಾಜ್ಯದಲ್ಲಿ ರಾಜಕಾರಣಿಗಳಿಗೂ ಬದುಕೋ ಆಗಿಲ್ಲ, ಹೆಣ್ಮಕ್ಳುಗಳ ಜೀವನವೂ ಕೂಡ ಒಂದು ಮೂರ ಬಟ್ಟೆ ಆಗ್ತಾ ಇದೆ, ಜನಗಳು ಕೂಡ ತಲೆ ಎತ್ಕೊಂಡು ನಡೀತಾ ಇಲ್ಲ. ಜೊತೆಗೆ ಇಡೀ ಇದು ಒಬ್ಬ ವ್ಯಕ್ತಿಯಿಂದಲೇ.
ಅಲ್ರಿ, ಆ ಒಬ್ಬ ವ್ಯಕ್ತಿ ಬಗ್ಗೆ ನೀವೇನು ಹೇಳ್ತಾ ಇದ್ದೀರಿ? That is figment of imagination. ಏನಿದೆ ಅದಕ್ಕೆ ಆಧಾರ ಏನಿದೆ? ಹೌದ್ರಿ, ಈಗ ನೀವು ಮಾತಾಡ್ಬೋದು.
ಹೌದು ಸರ್,
ನಾನೊಬ್ಬ ಪತ್ರಕರ್ತನಾಗಿ ನೀವೀಗ ಪೊಲಿಟಿಕಲ್ ಆರೋಪ ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ನಾನು ಆರೋಪ ಮಾಡೋಕ್ಕಾಗಲ್ಲ. ನನಗಿರ್ತಕ್ಕಂಥ ಆಸ್ಥೆ ಏನು ಅಂತಂದರೆ, KN Rajanna ಸದನದಲ್ಲಿ ಎದ್ದು ನಿಂತು ಏನು ಹೇಳಿದರು, ತಳಮಟ್ಟದವರೆಗೆ ಅದರ ಇನ್ವೆಸ್ಟಿಗೇಷನ್ ನಡೀಲಿ. ನೀವೇನು ಮಾಡ್ತಿದ್ದೀರಿ? ನಿಮ್ದೊಂದು ಇಮ್ಯಾಜಿನೇಷನ್ನಲ್ಲಿ ಆ ವ್ಯಕ್ತಿ ಆ ವ್ಯಕ್ತಿ ಆ ವ್ಯಕ್ತಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀರಿ. ಅದಕ್ಕೆ ಪ್ರೂಫ್ ಏನಿದೆ?
ಒಂದ್ಸರಿ ಏನಾಗುತ್ತೆ ಅಂತ ಹೇಳಿದ್ರೆ,
ನಿಮ್ಮ ಸರ್ಕಾರ ಇದ್ದಾಗ ನೀವು ಯಾವುದೇ ತನಿಖೆ ಮಾಡಲಿಲ್ಲ. ಈಗ ರಾಜಣ್ಣ ಅವ್ರು ಹೇಳ್ತಿದ್ದಾರೆ, ಅವ್ರು ಯಾವುದು ಪ್ರೂಫ್ಗಳನ್ನು ಕೊಡ್ತಾ ಇಲ್ಲ. ತನಿಖೆ ಹೆಂಗೆ ನಡೆಯುತ್ತದು?
ಒಂದು ಅಂಗೈಯುಣ್ಗೆ ಕನ್ನಡಿ ಯಾಕೆ ಅಂತೇಳಿ ಇವತ್ತು ಕರ್ನಾಟಕದಲ್ಲಿ ಯಾವ್ದಾದ್ರು ಒಬ್ಬ ಕಾಲೇಜ್ ಹುಡುಗನ ಕೇಳ್ಬಿಡಿ ಇದರಿಂದಗಡೆ ಯಾರಿದ್ದಾರೆ ಅಂತೇಳಿ, ಜಗತ್ತಿಗೆ
That is a perception sir.
ಜನಾಭಿಪ್ರಾಯದ ಮೇಲೆ ಹೋಗೋದಿಲ್ರಿ ನೀವು.
ಗೊತ್ತಿರ್ತಕ್ಕಂಥ ಸತ್ಯ. ಮೊದಲನೇದು ಎರಡನೇದು ಒಂದೇ ಒಂದು
ಒಳ್ಳೆ ಕತೆ ಅಲ್ಲ ಚಂದ್ರಶೇಖರ್.
ಅದು ಪರ್ಸೆಪ್ಷನ್, ಅದು ಪರ್ಸೆಪ್ಷನ್.
ಹೇಳ್ತೇನೆ. ಎರಡನೇದು, ಯಾವ್ದಾದ್ರು ಒಂದು ಕ್ರಿಮಿನಲ್ ಆಕ್ಟಿವಿಟಿ ಆದಾಗ ಯಾವ ರೀತಿ ಅದನ್ನ ಕಂಡಿಡ್ಕೊಂಡು ಹೋಗ್ತಾರೆ ಯಾರು ಅಂತೇಳಿ ಮೊದಲು ಅವ್ರು ಚೆಕ್ ಮಾಡ್ತಕ್ಕಂಥದ್ದು ಇದರ ಬೆನಿಫಿಷಿಯರಿ ಯಾರು ಅಂತೇಳಿ. ಇಷ್ಟೆಲ್ಲ ನೋಡ್ಕೊಂಬನ್ನಿ ನೀವು, ಯಾರ ಮೇಲೆ ಟ್ರಾಪ್ ಆಗಿದೆ, ಯಾರು ಹೇಳ್ತಾ ಇದ್ದಾರೆ, ಯಾರು ಮಾತಾಡ್ತಾ ಇದ್ದಾರೆ ಅಂತೇಳಿ. ಇದೆಲ್ಲದರ ಹಿಂದಿರ್ತಕ್ಕಂಥ ಬೆನಿಫಿಷರಿ ಯಾರು, ಅವರು ಬೆನಿಫಿಷರಿ ಯಾರು, ಯಾರು ಬೆನಿಫಿಷರಿ ಇದ್ರೊಳಗಡೆಗೆ?
ಯಾವುದು ಒಂದೇ ಗ್ರೂಪ್ ನೀವೇ ಮಾತಾಡಿದ್ದು, ಆ ಬಣ ಈ ಬಣ ಇದೆ ಅಂತೇಳಿ. ಆ ಎರಡು ಬಣದೊಳಗಡೆ ಯಾವ ಬಣಕ್ಕೆ ಬೆನಿಫಿಷರಿ ಯಾರು?
ಹೌದ್ರಿ. ಮತ್ತು ರಮೇಶ್ ಜಾರಕಿಹೊಳಿ ರಾಜೀನಾಮೆ ಕೊಟ್ಟಿದ್ದು ಬೆನಿಫಿಷಿಯರಿ ಯಾರು ನನಗೆ ಹೇಳಿ?
ಯಾವ ಬೆನಿಫಿಷರಿ ಆಗಿದ್ರು ಅವಾಗ?
ರಮೇಶ್ ಜಾರಕಿಹೊಳಿ ರಾಜೀನಾಮೆ ಕೊಟ್ರಪ್ಪ, ಅದಕ್ಕೆ ಬೆನಿಫಿಷಿಯರಿ ಯಾರು?
ರಮೇಶ್ ಜಾರಕಿಹೊಳಿ ಅವ್ರದ್ದು ಹನಿಟ್ರ್ಯಾಪ್ ಅಂತೇಳಿ ಆಮೇಲೆ ಅದು ಇದಾಗಿದ್ದು, ಅಲ್ಲಿ ಬಂದಾಗ ಅದು.
ಸರ್, ನಾನು ಅಜಿತೆ ಕುತ್ಕೊಂಡು ಮೊದಲು ಮಾತಾಡಿದ್ದು this is honey trap ಅನ್ನೋದನ್ನು. ಆ ಪ್ರಕರಣ ಬೆಳಕಿಗೆ ಬಂದ ಅರ್ಧ ಗಂಟೆಯಲ್ಲಿ ನಾವು ಹೇಳಿದ್ವಿ ಇದು ಹನಿಟ್ರ್ಯಾಪ್ ಪ್ರಕರಣ ಅಂತಕ್ಕಂಥದ್ದನ್ನು. ಆಯ್ತಪ್ಪ, ಅದು ಹನಿಟ್ರ್ಯಾಪ್ ಪ್ರಕರಣ ಅಂತ ಗೊತ್ತಾದ್ಮೇಲೆ ನೀವು 3 ವರ್ಷ ಅಧಿಕಾರದಲ್ಲಿದ್ರಲ್ರಿ, ಇಬ್ಬಿಬ್ರು ಮುಖ್ಯಮಂತ್ರಿಗಳನ್ನು ಮಾಡಿದ್ರಿ, ಏನು ತನಿಖೆಯನ್ನು ಮಾಡಿದ್ರಿ ಆ ಪ್ರಕರಣದಲ್ಲಿ? ಇವತ್ತಿಲ್ಲ ಸಿದ್ದರಾಮಯ್ಯನವ್ರ ಬಗ್ಗೆ ನೀವು ಆರೋಪವನ್ನು ಮಾಡ್ತೀರಿ, ಮಾಡಿ, ರಾಜಕೀಯದಲ್ಲಿ ಆರೋಪ ಮಾಡಬೇಡಿ ಅಂತ ನಾನು ಹೇಳಲ್ಲ. ಬಟ್ ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ದಾಗ ಏನೂ ಮಾಡಲಿಲ್ಲ. ಈಗ ಅವರು ರಾಜಣ್ಣ ಅವ್ರು ಏನು ಹೇಳ್ತಿದ್ದಾರೆ, ಸದನದಲ್ಲಿ 48 CD ಇದೆ ಅನ್ನೋ ಆರೋಪ ಮಾಡಿದ್ರು, ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಯಾಕೆ ಕೊಡ್ತಾ ಇಲ್ಲ? ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಲ್ಲ. The investigation starts from police station. ಅವ್ರು ಹೋಗಿ ರಿಪ್ರೆಸೆಂಟೇಷನ್ ಕೊಡ್ತಾ ಇದ್ದಾರೆ ಗೃಹ ಇಲಾಖೆಗೆ. ಅಂದರೆ BJP ಅಧಿಕಾರ ಇದ್ದಾಗ ನೀವು ಮುಚ್ಚಿ ಹಾಕಿದ್ರಿ, ಅವ್ರ ಅಧಿಕಾರ ಇದ್ದಾಗ ಅವ್ರು ಮುಚ್ಚಿ ಹಾಕ್ತಾರೆ. ನಿಮ್ಗೆ ಯಾವಾಗ ಬೇಕೋ ಅವಾಗ ರಾಜಕೀಯ ಕಾರಣಗಳಿಗೋಸ್ಕರ ಒಂದು ಹವಾ ಎಬ್ಬಿಸ್ತೀರ ಅಷ್ಟೇ. ನನಗೆ ಅರ್ಥ ಆಗಿದ್ದ ಸಂಗತಿ ಅಂದರೆ ಚಂದ್ರಶೇಖರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.